ಏನು ನಿರುಪಮ ಸೊಬಗು, ಓ ಏನು ನಿರುಪಮ ಸೊಬಗು.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಮಾಯೆಯ ವಿಶ್ಲೇಷಣೆಯ ಮೂರನೆಯ ಭಾಗ. ಇಂದಿನ ಸಂಚಿಕೆಯಲ್ಲಿ ಒಂದು ಜನ್ಮ ಬರಬೇಕಾದರೆ ಅಥವಾ ಶರೀರದ ಉತ್ಪತ್ತಿಯಲ್ಲಿ ತಂದೆ ತಾಯಿ ಎನಿಸಿದವರ ಪಾತ್ರ ಕೇವಲ ನಿಮಿತ್ತ. ತದನಂತರದ ಜೀವಿಕೆಯಲ್ಲಿ ಆ ಶರೀರದ ಮೇಲೆ ಯಾರಿಗೂ ಸರ್ವ ಸ್ವಾತಂತ್ರ್ಯ ಇಲ್ಲ ಎಂಬುದನ್ನು ಅನುಭವ ಪ್ರಮಾಣದಿಂದ ತಿಳಿದಿದ್ದಾಯಿತು. ಮುಂದೆ ಇನ್ನೂ ವಿಶೇಷವಾಗಿ ಸೂಕ್ಷ್ಮತೆಗಳನ್ನು ತಿಳಿಯೋಣ. ಈ ಜಗತ್ತಿನಲ್ಲಿ ಯಾರು ಯಾರನ್ನು ರಕ್ಷಿಸುತ್ತಿದ್ದಾರೆ, ಪೋಷಿಸುತ್ತಿದ್ದಾರೆ? ಅನುಭವದ ದೃಷ್ಟಿಯಿಂದ ನೋಡೋಣ. ಆಗ ಜನ್ಮ ಪಡೆದ ಶಿಶುವಿನ ಪೋಷಣೆ ತಾಯಿ ಮಾಡುತ್ತಾಳೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಆಗ ತಾನೇ ಜನ್ಮ ಪಡೆದ ಶಿಶುವಿನ ಪೋಷಣೆ ತಾಯಿ ಮಾಡುತ್ತಾಳೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ನಿಜವಾಗಿ ತಾಯಿಗೆ ಆ ಸಾಮರ್ಥ್ಯವಿದೆಯೇ? ಶಿಶುವಿನ ಆಕಾರ, ಅವಯವಗಳ ಗಾತ್ರ ಎಷ್ಟು ಸೂಕ್ಷ್ಮ, ಅದಕ್ಕೆ ತಕ್ಕ ಆಹಾರ, ಜೀರ್ಣಕ್ರಿಯೆ, ಶಾರೀರಿಕ ಅಭಿವೃದ್ಧಿ, ವಿಕಾರಗಳು ನಡೆಸಬೇಕಾದರೆ ತಾಯಿ ಕಾರಣವೇ? ಯೋಚಿಸಬೇಕು. ತಾಯಿಯಲ್ಲಿ ಶಿಶುವಿನ ಜೀರ್ಣಕ್ರಿಯೆಗೆ ಸಹಕರಿಸುವ ಸೂಕ್ಷ್ಮ ರೂಪದ ತಾಯಿ ಹಾಲು ಶಿಶು ಭೂಮಿಗೆ ಬಂದ ತಕ್ಷಣ ತಯಾರಾಗುವಂತೆ ಮಾಡಿದವರಾರು? ಬಂದ ಜೀವನಿಗೆ ATM at any place ಸೌಲಭ್ಯ ಕಲ್ಪಿಸಿದವರಾರು? Any time milk at a time at a place. ತಾಯಿಯ ಸ್ತನ್ಯ ಎಂಥ ಶಿಶುವಿನ ಆಹಾರ ತಯಾರಿಸುವ ಯಂತ್ರ. ಶಿಶುವಿಗೆ ಯಾವಾಗ ಬೇಕಾದರೂ ಫ್ರೆಶ್ ಊಟ.
ತಾಯಿ ಹಾಲಿಗೆ ಅದಕ್ಕೆ ಕಾಲದ ಮಿತಿ ಇಲ್ಲ, ತಂಗಳಲ್ಲ, ಕೆಡುವ ಪ್ರಸಂಗವೇ ಇಲ್ಲ, ಹಳಸುವುದಲ್ಲ. ಸರ್ವ ಸ್ಥಳದಲ್ಲಿ ಹಗಲು ರಾತ್ರಿ ನಿಯಮವಿಲ್ಲ, ನೆನೆಸಿಕೊಂಡಾಗ ರೆಡಿ ಫುಡ್. ಈ ರೀತಿಯ ವ್ಯವಸ್ಥೆ ಮಾಡಲು ಮನುಷ್ಯ ಸಮರ್ಥನೆ? ಯಾರಿಂದ ಈ ಜಗತ್ತಿನ ಮಕ್ಕಳ ಪಾಲನೆ ಪೋಷಣೆ ನಡೆಯುತ್ತಿದೆ? ತಾಯಿಯಲ್ಲಿ ಆ ಮಮತೆಯನ್ನು ತುಂಬಿದವರಾರು? ತಾಯಿಯ ಸಹನಾಶಕ್ತಿ, ತ್ಯಾಗದ ಗುಣ ಬೇರೆಯವರಿಗೆ ಬರಲು ಸಾಧ್ಯವೇ? ಈ ರೀತಿಯ ಗುಣಗಳಿಂದ ಒಬ್ಬ ತಾಯಿಯನ್ನು ತಯಾರು ಮಾಡಿ ಜಗತ್ತಿನ ಪಾಲನೆಗೆ ವ್ಯವಸ್ಥೆ ಮಾಡಿರುವವರು ಯಾರು? ಇದು ಯಾವುದೇ ವ್ಯಕ್ತಿಯಿಂದ ಆಗುವ ಕಾರ್ಯವೇ? ಮನುಷ್ಯನಾದವನು ಜೀವನದ ಈ ಸೂಕ್ಷ್ಮತೆಗಳನ್ನು ಅರಿತು ಇಡೀ ಜಗತ್ತಿನ ಸೃಷ್ಟಿ, ಸ್ಥಿತಿ, ಕಾರಣ, ಕಾರ್ಯಗಳ ಮರ್ಮವನ್ನು ತಿಳಿಯಲು ಪ್ರಯತ್ನಿಸಬೇಕು. ಇದರ ಹಿಂದೆ ಅಡಗಿರುವ ಅಗೋಚರ ಶಕ್ತಿಯನ್ನು ತಿಳಿಯಲು ಪ್ರಯತ್ನಿಸಿದರೆ ತನ್ನ ಅವಿವೇಕ ತನಗೇ ತಾನಾಗೇ ಗೋಚರಿಸುತ್ತದೆ. ಒಬ್ಬ ಪ್ರಜ್ಞಾವಂತನಿಂದ ಅನೇಕ ಮೂರ್ಖರು ಪಾಠ ಕಲಿಯುತ್ತಾರೆ. ಆದ್ದರಿಂದಲೇ ಸತ್ಸಂಗದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಅವಿವೇಕಿಗಳ ಒಡನಾಟ ಎಂದಿದ್ದರೊಂದು ದಿನ ಸರ್ವನಾಶಕ್ಕೆ ಎಡೆ ಮಾಡಿಕೊಡುತ್ತದೆ. ಈ ಜಗತ್ತಿನ ರಕ್ಷಣಾರ್ಥವಾಗಿ ತಾಯಿ ಎಂಬ ಒಂದು ಶಕ್ತಿ ದೇವತೆಯನ್ನು ಭಗವಂತನು ಲೋಕಕ್ಕೆ ಕೊಟ್ಟಿದ್ದಾನೆ. ನಿಸ್ವಾರ್ಥ ಸೇವೆಯ ಈ ಕರುಣಾಮಯಿ ಮಾವಿನ ಹಣ್ಣಿನ ಗಾತ್ರದ ತಲೆಯನ್ನು ಹುಲಿಯ ಗಾತ್ರಕ್ಕೆ ತಂದು ಅದರಲ್ಲಿ ತನ್ನ ಪಾಲೇನೂ ಇಲ್ಲ ಎಂಬಂತೆ ಜೀವಿಸುತ್ತಾಳೆ. ತನ್ನ ಮಕ್ಕಳ ಸುಖ ಸಂತೋಷವನ್ನೇ ಸದಾ ಬಯಸುತ್ತಾ ಕಾಲ ಕಳೆಯುವ ನಿಜವಾದ ನಿಸ್ವಾರ್ಥ ಜೀವಿ ತಾಯಿ. ಆದ್ದರಿಂದಲೇ ನಮ್ಮ ವೇದಮಾತೆಯು ಮಾತೃದೇವೋಭವ ಎಂದು ಉದ್ಘೋಷಿಸಿದೆ. ದೇವತೆಗಳಿಗಿಂತಲೂ ಶ್ರೇಷ್ಠಳಾದವಳು ತಾಯಿ. ಇಂಥ ತಾಯಿಗೆ ದ್ರೋಹ ಬಗೆದು ಬದುಕುವ ಮನುಷ್ಯನು ಮನುಷ್ಯನೇ? ನಮ್ಮ ಧರ್ಮಗ್ರಂಥಗಳು ಈ ಮೂವರಿಗೆ ಹೆಚ್ಚಿನ ಮಹತ್ವ ಕೊಟ್ಟಿವೆ. ಮಹಾಭಾರತದ ಮಾತು: ಗುರುತ್ರಯರಿಗೆ ಅವಿಧೇಯನಾಗಿ ಕೃತಜ್ಞನಾಗಿ ಎಂದರೆ ಮಾಡಿದ ಉಪಕಾರವನ್ನು ಮರೆತವನು, ಅವರ ಮನಸ್ಸನ್ನು ಘಾಸಿಗೊಳಿಸುವ ರೀತಿ ವರ್ತಿಸುವವನು ಜೀವನದಲ್ಲಿ ಯಶಸ್ಸನ್ನು ಹೊಂದುವುದಿಲ್ಲ. ಆ ಗುರುತ್ರಯರಾರೆಂದರೆ ಮೊದಲು ತಾಯಿ, ಎರಡನೆಯದು ತಂದೆ, ಮೂರನೆಯದು ಗುರು. ಇವರಲ್ಲಿ ಪ್ರಥಮ ಸ್ಥಾನ ತಾಯಿಗೆ. ಯಾರು ತಾಯಿಗೆ ದ್ರೋಹ ಬಗೆಯುತ್ತಾರೋ ಅವರಿಗಿಂತ ಹೆಚ್ಚು ಪಾಪಿಷ್ಠರು ಯಾರೂ ಇಲ್ಲ. ಇದು ಭಗವಂತನ ಸಿದ್ಧಾಂತ.
ಈ ಮಾತು ಕೇಳಿ ಕೆಲವರಿಗೆ ಅನುಮಾನ ಬರಬಹುದು. ಈಗಿನ ಪರಿಸ್ಥಿತಿಯ ಜನಜೀವನದಲ್ಲಿ ಇದಕ್ಕೆಲ್ಲ ಯಾರು ಬೆಲೆ ಕೊಡುತ್ತಾರೆ? ಎಷ್ಟೋ ಜನ ತಂದೆ ತಾಯಿಗಳಿಗೆ ಅನ್ಯಾಯ ಮಾಡಿಯೂ ಸುಖ ಸಂತೋಷದಿಂದ ಬದುಕುತ್ತಿದ್ದಾರೆ. ಈ ಕಾಲಕ್ಕೆ ಈ ಮಾತು ಅನ್ವಯಿಸುವುದಿಲ್ಲ ಎಂದು ಅಭಿಪ್ರಾಯ ಪಡಬಹುದು. ಅವರಿಗೆ ಉತ್ತರ, ಈ ಜೀವನ ಇಷ್ಟೇ ಎಂದು ನಿರ್ಣಯಿಸಿ ಹೇಳುವಂಥದ್ದಲ್ಲ. ಕೊನೆಯೇ ಕಾಣದ ಜೀವನ. ನಮ್ಮ ಭಾರತೀಯ ಸಂಸ್ಕೃತಿ ವಿದ್ಯೆಯಲ್ಲಿ ಅಡಗಿರುವುದು ಹೊರಗೆ ಕಾಣುವ ನಾಟಕೀಯ ಪ್ರಪಂಚದ ವಿಷಯ ಮಾತ್ರವಲ್ಲ. ಪ್ರಪಂಚದ ಸತ್ಯಾಸತ್ಯತೆ, ನಮ್ಮ ಮನಸ್ಸಿಗೂ ನಮ್ಮ ಬುದ್ಧಿಶಕ್ತಿಗೂ ಎಟುಕದ ಅನಂತ ಅಗೋಚರ ಸೂಕ್ಷ್ಮ ವಿಚಾರಧಾರೆ ಇದೆ. ಆ ವಿದ್ಯೆಯನ್ನು ಯಾರು ಅಭ್ಯಾಸ ಮಾಡುವರೋ ಅಂಥವರಿಗೆ ತಾವು ಮಾಡಿದ ಪಾಪ ಪುಣ್ಯ ಹಾಗೂ ಇತರ ಕರ್ಮಫಲಗಳು ಅವರ ಅನುಭವದಲ್ಲಿ ಪ್ರತ್ಯಕ್ಷವಾಗಿ ಗೋಚರಿಸುತ್ತವೆ. ಭಗವಂತನು ಗೀತೆಯಲ್ಲಿ ವಿಭೂತಿ ಯೋಗದಲ್ಲಿ ತಿಳಿಸುತ್ತಾನೆ, ಯಾರು ಭಗವಂತನ ಆಜ್ಞಾರೂಪವಾದ ಧರ್ಮ ಮಾರ್ಗದಲ್ಲಿ ನೆಲೆಗೊಂಡಿರುವರೋ ಅಂಥವರಿಗೆ ಅನುಕಂಪದಿಂದ ಅವರ ಬುದ್ಧಿಯಲ್ಲಿ ಅಡಗಿರುವ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಕೊಡುತ್ತೇನೆ. ಹೀಗೆ ನಮ್ಮ ಪ್ರಾಚೀನ ಋಷಿಗಳ ಪರಂಪರೆಯಿಂದ ಬಂದ ವಿದ್ಯೆಗೆ ಶರಣಾದರೆ ಸುಖ ಜೀವನಕ್ಕೆ ಅವಶ್ಯಕವಾದ ಎಲ್ಲ ಸಂಪತ್ತು ನಮ್ಮದಾಗುತ್ತದೆ. ಈಗ ನಾಗರಿಕ ಜನಾಂಗಕ್ಕೆ ಬಂದಿರುವ ಕಷ್ಟ ನಿಜ ತಿಳಿಯಲು ಅವಕಾಶ ಇಲ್ಲ. ಮುಂದುವರಿಸೋಣ.